ಮೂವತ್ತು ವರ್ಷ ಆದರೂ ಸಿಗದ ಪರಿಹಾರ, ಬೆಳಗಾವಿಯ ಜಿಲ್ಲಾಧಿಕಾರಿಗಳ ಕಾರ್ ಸೀಜ್. ಮೂವತ್ತು ವರ್ಷಗಳ ಹಿಂದೆ ಸಣ್ಣ ನೀರಾವರಿ ಇಲಾಖೆಯ ಬ್ಯಾರೇಜ್ ನಿರ್ಮಿಸಿದ ಗುತ್ತಿಗೆದಾರನ ಬಿಲ್ ಬಾಕಿ ಉಳಿಸಿಕೊಂಡಿದ್ದ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಕೋರ್ಟ್ ಆದೇಶಿಸಿದರೂ ಹಾನಿಯ ಪರಿಹಾರ ನೀಡದಿದ್ದಕ್ಕೆ ಶುಕ್ರವಾರ ಜಿಲ್ಲಾಧಿಕಾರಿಗಳ ಕಾರು ಜಪ್ತಿ ಮಾಡಿದ ಘಟನೆ ನಡೆದಿದೆ. ಬೆಳಗಾವಿ ಜಿಲ್ಲಾಧಿಕಾರಿ ಮೊಹಮ್ಮದ್ ರೋಷನ್ ಅವರ ಕಾರು ಕಚೇರಿಯ ಮುಂಭಾಗದಲ್ಲಿದ್ದಾಗ ವಕೀಲ ಒಬಿ ಜೋಶಿ ಅವರು ಜಪ್ತಿ ಮಾಡಿ ನ್ಯಾಯಾಲಯದ ಎದುರು ತಂದು ನಿಲ್ಲಿಸಿದ್ದಾರೆ. ಹತ್ತೊಂಬತ್ತು ನೂರ ತೊಂಬತ್ತೆರಡು ತೊಂಬತ್ಮೂರರಲ್ಲಿ ಚಿಕ್ಕೋಡಿಯ ದೂದ್ಗಂಗಾ ನದಿಗೆ ಗುತ್ತಿಗೆದಾರ ದಿವಂಗತ ನಾರಾಯಣ್ ಗಣೇಶ್ ಕಾಮತ್ ಎಂಬುವರು ಬ್ಯಾರೇಜ್ ನಿರ್ಮಿಸಿದ್ರು. ಬ್ಯಾರೇಜ್ ನಿರ್ಮಾಣಕ್ಕಾಗಿ ಅಗತ್ಯ ಇರುವಷ್ಟು ಸಿಮೆಂಟ್ ಪೂರೈಸಲು ಸಣ್ಣ ನೀರಾವರಿ ಇಲಾಖೆ ವಿಳಂಬ ಮಾಡಿತ್ತು. ಇದರಿಂದ ಗುತ್ತಿಗೆದಾರ ಕಾಮತ್ ಅವರು ಬಹಳಷ್ಟು ಹಾನಿಗೀಡಾಗಿದ್ದರು. ಷರತ್ತುಬದ್ಧ ಗುತ್ತಿಗೆಯಲ್ಲಿ ಬಿಲ್ ಸಿಗದಿದ್ದಕ್ಕೆ ನೀರಾವರಿ ಇಲಾಖೆ ವಿರುದ್ಧ ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಗುತ್ತಿಗೆದಾರ ಕಾಮತ್ ನ್ಯಾಯಾಲಯದಲ್ಲಿ ಮೊರೆ ಹೋಗಿದ್ದರು. ಬೆಳಗಾವಿಯ ಪ್ರಥಮ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯ ವಿಚಾರಣೆ ನಡೆಸಿ ಗುತ್ತಿಗೆದಾರನಿಗೆ ಪರಿಹಾರ ನೀಡುವಂತೆ ಆದೇಶಿಸಿತು. ಬಳಿಕ ಈ ಆದೇಶದ ವಿರುದ್ಧ ಇಲಾಖೆಯವರು ಹೈಕೋರ್ಟ್ಗೆ ಹೋಗಿದ್ದರು. ನಂತರ ಪ್ರಕರಣ ಮತ್ತೆ ಕೆಳಹಂತದ ನ್ಯಾಯಾಲಯಕ್ಕೆ ಬಂದಾಗ ಗುತ್ತಿಗೆದಾರ ಕಾಮತ್ ಅವರಿಗೆ ಹನ್ನೊಂದು ಎಂಟು ಹತ್ತೊಂಬತ್ತು ನೂರ ತೊಂಬತ್ತೈದರಿಂದ ಶೇಕಡ ಒಂಬತ್ತರಷ್ಟು ಬಡ್ಡಿ ಸಮೇತ ಒಂದು ಪಾಯಿಂಟ್ ಮೂವತ್ತೊಂದು ಕೋಟಿ ರೂಪಾಯಿ ಪರಿಹಾರವನ್ನು ನೀಡುವಂತೆ ಜುಲೈ ಇಪ್ಪತ್ನಾಲ್ಕು ಮೂವತ್ತೊಂದರಂದು ಆದೇಶ ನೀಡಿತು. ಮೂರನೇ ಬಾರಿಗೆ ಮತ್ತೆ ಇದೇ ವರ್ಷ ಏಪ್ರಿಲ್ನಲ್ಲಿ ನ್ಯಾಯಾಲಯವು ಈ ಮೊತ್ತದ ಶೇಕಡ ಐವತ್ತರಷ್ಟನ್ನು ಜೂನ್ ಎರಡರ ಒಳಗಾಗಿ ಪಾವತಿಸುವಂತೆ ಆದೇಶ ನೀಡಿತು. ಈ ಆದೇಶಕ್ಕೂ ಅಧಿಕಾರಿಗಳು ನಿರ್ಲಕ್ಷ್ಯ ವಹಿಸಿದರು. ನೀರಾವರಿ ಇಲಾಖೆ ಕಾರ್ಯದರ್ಶಿ, ಜಿಲ್ಲಾಧಿಕಾರಿ ಹಾಗೂ ಸಣ್ಣ ನೀರಾವರಿ ಇಲಾಖೆ ಕಾರ್ಯನಿರ್ವಾಹಕ ಅಧಿಕಾರಿ ಅವರು ಕೂಡಲೇ ಪರಿಹಾರ ನೀಡುವಂತೆ ನ್ಯಾಯಾಲಯ ಸೂಚಿಸಿತು. ಈ ಹಿನ್ನೆಲೆಯಲ್ಲಿ ಜಿಲ್ಲಾಧಿಕಾರಿಗಳ ಕಾರು ಜಪ್ತಿ ಮಾಡಲಾಗಿದೆ ಎಂದು ನ್ಯಾಯವಾದಿ ಒ ಬಿ ಜೋಶಿ ತಿಳಿಸಿದ್ದಾರೆ.
ಎಲ್ಲ ಬರ್ದಿರ್ತೀವಿ.
ಹಾಂ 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 ಅಂದ್ರೆ ಅದು
ಅದ್ರಾಗ ಕೋಟಿ ಒಂದು ಕೋಟಿ ರೂಪಾಯಿ ಏನೇನು ಆಸ್ತಿ ಜಪ್ತು ಮಾಡ್ಬೋದು, ಒಂದೂವರೆ ಕೋಟಿ ರೂಪಾಯಿ ತನಕ.
ಹಾಂ ಹಾಂ ಹಾಂ
ಈಗ ನಾನು ಬರೀ ಒಂದು ಹದಿನೈದು ಲಕ್ಷ ಇಲ್ಲ ಗಾಡಿ ಇದ್ದೀನಿ, ಇಷ್ಟು ಮಾಡಿದ್ದೀನಿ.
ಹಾಂ ಹಾಂ ಇದನ್ನ
ಕೋರ್ಟ್ನವರೇ ಸ್ಪೆಷಲ್ ಇದು ಇದು ಬರ್ತಾರೆ, ಸ್ಪೆಷಲ್.
ಹಾಂ ಈ ಇನ್ ಕೇಸ್ ಅವ್ರ ಗಾಡಿ ವಾಪಸ್ ಬೇಕಾದ್ರೆ ಅವ್ರು ದುಡ್ಡು
ದುಡ್ಡು
ಅಂತೂ.
ಕಟ್ಟಿ ಹಾಂ ಹಾಂ ದುಡ್ಡು ಕಟ್ಟಬೇಕು.
ಕಟ್ಟಿಬಾರ್ದು, ದುಡ್ಡು ಕಟ್ಟಬೇಕು ಅವ್ರು. ಹಾಗೆ ಹೈಕೋರ್ಟ್ ಆದೇಶ ಮಾಡಿದ್ದಾರೆ, ಅರ್ಧ ತು ಒಂದು ಲಕ್ಷ ರೂಪಾಯಿ ಮತ್ತೆ ಬಡ್ಡಿ ಅದ್ರ ಮ್ಯಾಗ ವಿತ್ ಬಡ್ಡಿ.
ವಿತ್ ಬಡ್ಡಿ ವಿತ್ ಬಡ್ಡಿ ಆದ್ರೆ ಎಷ್ಟಾಗುತ್ತೆ?
ಅಲ್ಲ ಅಲ್ಲ ವಿತ್ ಬಡ್ಡಿ ಒಂದು ಕೋಟಿ ಮೂವತ್ತೊಂದು ಲಕ್ಷ ಇಪ್ಪತ್ನಾಲ್ಕು ಇಸ್ವಿವರೆಗೆ ಇತ್ತು. ಈಗ ಇಪ್ಪತ್ತೈದನೇ ಇಸ್ವಿವರೆಗೆ ಮಾಡಿದ ಕಾಂಟ್ರಾಕ್ಟರ್ ಅಂತ ಕೆಲಸ ಮಾಡ್ತಾ ಇದ್ರು. ಅವ್ರಿಗೆ ಟೆಂಡರ್ ಮುಖಾಂತರ ಕೆಲಸ ಕೊಟ್ಟಿದ್ರು. ಟೆಂಡರ್ ಮುಖಾಂತರ ಕೆಲಸ ಕೊಟ್ಟಿರ್ತಾರೆ. ಅವಾಗ ಆ ಟೆಂಡರ್ ಮುಖಾಂತರ ಅವ್ರ ಕೆಲಸ. ಗಣೇಶ್ ಕಾಮತ್, ಸ್ವರ್ಗೀಯ ನಾರಾಯಣ ಗಣೇಶ್ ಕಾಮತ್ ಗಣೇಶ್ ಕಾಮತ್ ಅವರು ಈಗ ಸದ್ಯ ಇಲ್ಲ. ಅವರು ವಾರಸ್ದಾರ್ ತರಫಿನ ಕೇಸ್ ಮಾಡ್ತಾರೆ.
ಕಾಮತ್ ಸರ್, ಸಣ್ಣ ನೀರಾವರಿ ಇಲಾಖೆ ಸರ್.
ಸಣ್ಣ ನೀರಾವರಿ ಇಲಾಖೆಯಿಂದ ದೂದ್ ಗಂಗಾ ಹೊಳಿ ಮೇಲೆ ಬ್ಯಾರೇಜ್ ಕಟ್ಟುವ ಕೆಲಸ ಇತ್ತು. ಸಿಮೆಂಟ್ ಕೊಟ್ಟಿಲ್ಲ ಮತ್ತು ಮೂರುವರೆ ವರ್ಷ ತಡ ಆಗಿದ್ದು ಕೆಲಸಕ್ಕೆ. ಆ ಮೂರುವರೆ ವರ್ಷ ತಡ ಆಗಿದೆ ಕಾರಣ ಏನೇನು ಬರ್ತಕ್ಕದ್ದು ಕ್ಲೇಮ್ ಅವು ಎಲ್ಲ ಬಂದಿತ್ತು.